ಪ್ರಪಂಚದಲ್ಲಿ ಸ್ವಾಭಿಮಾನ ಮತ್ತು ಆತ್ಮ ಗೌರವಕ್ಕಾಗಿ ನಡೆದಿರುವ ಸಂಗ್ರಾಮ ಭೀಮ ಕೊರೆಂಗಾವ್ ಮಹದೇವ್ ಕುಮಾರ್ ಡಿ. ಹನೂರು ಪಟ್ಟಣದಲ್ಲಿ ಇನ್ನೂರ ಹದಿನಾರನೇ ಭೀಮ ಕೊರೆಂಗಾವ್ ವಿಜಯೋತ್ಸವ ಆಚರಣೆ ವಿಜೃಂಭಣೆಯಿಂದ ನಡೆಯಿತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯವರ ವತಿಯಿಂದ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಡೋಲು ವಾದ್ಯದ ಜೊತೆ ನೂರಾರು ಜನ ಸಂಘಟನೆಯ ಪದಾಧಿಕಾರಿಗಳು, ಸಾರ್ವಜನಿಕರು ಸಾಗಿ ಪಟ್ಟಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ನಂತರ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ವೇದಿಕೆ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸೋದರ ಮೂಲಕ ಗಣ್ಯರು ಉದ್ಘಾಟನೆ ಮಾಡಿ ಚಾಲನೆ ನೀಡಿದರು. ಈ ವೇಳೆಯಲ್ಲಿ ಉದ್ಘಾಟನಾ ಭಾಷಣ ಮಾಡಿದ ಭೀಮ ಕೊರೆಂಗಾವ್ ಪುಸ್ತಕದ ಲೇಖಕ ಮಣಗಲ್ಲಿ ಮಹದೇವ್ ಕುಮಾರ್, ಸಾವಿರದ ಎಂಟುನೂರ ಹದಿನೆಂಟನೇ ಇಸ್ವಿಯಲ್ಲಿ ನಡೆದ ಭೀಮ ಕೊರೆಂಗಾವ್ ಯುದ್ಧವು ಯಾವುದೇ ರಾಜ್ಯಕ್ಕಾಗಿ, ಹಣಕ್ಕಾಗಿ, ಹೆಣ್ಣಿಗಾಗಿ, ಸಂಪತ್ತಿಗಾಗಿ ಯುದ್ಧಗಳು ನಡೆದಿವೆ. ಆದರೆ ಪ್ರಪಂಚದಲ್ಲಿ ಸ್ವಾಭಿಮಾನ ಮತ್ತು ಸಮಾನತೆ, ಆತ್ಮಗೌರವಕ್ಕಾಗಿ ನಡೆದ ಸಂಗ್ರಾಮ ಯಾವುದಾದರೂ ಇದ್ರೆ ಅದು ಭೀಮ ಕೊರೆಂಗಾವ್ ಯುದ್ಧ ಮಾತ್ರ ಅಂತ ಹೇಳಿದ್ರು. ದಲಿತ ಮತ್ತು ಶೋಷಿತ ಸಮುದಾಯದ ಮನುಷ್ಯರನ್ನ ಅತ್ಯಂತ ಕೆಟ್ಟ ರೀತಿಯಲ್ಲಿ ನಡೆಸಿಕೊಳ್ತಿದ್ದ ಮೇಲ್ವರ್ಗದ ಪೇಶ್ವೆಗಳ ಜೊತೆ ಕೇವಲ ಐನೂರು ಜನ ಮಹರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸಮುದಾಯದ ಜನರ ಜೊತೆ ಕೇವಲ ಒಂದು ಹಗಲು ಒಂದು ರಾತ್ರಿ ಕಾದಾಡಿ ಎಲ್ಲರನ್ನ ಯುದ್ಧದಲ್ಲಿ ಸೋಲಿಸಿದ ಒಂದು ಐತಿಹಾಸಿಕ ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ doctor B R Ambedkar fellowship ರಾಷ್ಟ್ರೀಯ ಪ್ರಶಸ್ತಿ ಪಡೆದಿರುವಂತಹ ಮಾರ್ಟಲಿ ಗ್ರಾಮ ಪಂಚಾಯಿತಿಯ ಹಾಲಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿರುವಂತಹ ರಾಮಲಿಂಗಂ ಮತ್ತು ನದಿಯ ದಂಪತಿಗಳಿಗೆ ಹಾಗೂ ಕೊಳ್ಳೇಗಾಲದಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾತೃ ಅಂಬೇಡ್ಕರ್ ನ್ಯಾಷನಲ್ ವಿಶಿಷ್ಟ ಸೇವಾ ಪ್ರಶಸ್ತಿ ಓಲೆ ಮಹದೇವ್, ನಿಂಪು ವಾರ್ತೆ ಪತ್ರಿಕಾ ಸಂಪಾದಕ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಅಂಬೇಡ್ಕರ್ ಫೆಲೋಶಿಪ್ ಪ್ರಶಸ್ತಿ ಪಡೆದಿರುವಂತಹ ನಿಂಪು ರಾಜೇಶ್ ಅವರಿಗೆ ಮೈಸೂರು ವಿಭಾಗೀಯ ಡಿಎಸ್ಎಸ್ ಸಂಚಾಲಕ ಸಿದ್ದರಾಜುರವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಸಾವಿರದ ಎಂಟುನೂರ ಹದಿನೆಂಟರಲ್ಲಿ. ಹಾಗಾಗಿ ಅಂಬೇಡ್ಕರ್ಗೆ ಜೈ ಭೀಮನಲ್ಲ, ಭೀಮ ನದಿಗೆ ಜೈ ಅಂತ ಹೇಳ್ತಾರೆ ಅವರು. ಜೈ ಭೀಮ್ ಅಂದ್ರೆ ಭೀಮ ನದಿಗೆ ಜೈ ಭೀಮ್ ಅಂತ ಹೇಳ್ತಾರೆ. ಅಂದ್ರೆ ಪ್ರಪಂಚದಲ್ಲಿ ಯುದ್ಧಗಳು ನಡೆದಿರೋದು ಹೆಣ್ಣಿಗೋಸ್ಕರ ನಡೆದಿದೆ, ಮಣ್ಣಿಗೋಸ್ಕರ ನಡೆದಿದೆ, ಆಸ್ತಿ ಅಧಿಕಾರಕ್ಕೋಸ್ಕರ ನಡೆದಿದೆ. ಆದ್ರೆ ಪ್ರಪಂಚದಲ್ಲಿ ನಡೆದಿರೋಂಥ ಒಂದೇ ಒಂದು ಯುದ್ಧ ಯಾವ್ದಪ್ಪ ಅಂದ್ರೆ ಮನುಷ್ಯನ ಸ್ವಾಭಿಮಾನಕ್ಕೋಸ್ಕರ, ಸಮಾನತೆಗೋಸ್ಕರ, ವ್ಯಕ್ತಿಯ ಘನತೆಗೋಸ್ಕರ ನಡೆದಿರುವಂತಹ ಪ್ರಪಂಚದ ಏಕೈಕ ಯುದ್ಧ ಅಂದ್ರೆ ಅದು ಕೋರೆಗಾಂವ್ ಯುದ್ಧ. ಅದರಲ್ಲಿ ಸಂಖ್ಯೆಗಿಂತ ಅವರು ಆ ಇಪ್ಪತ್ತೆರಡು ಸಾವಿರ ನೋಡ್ಕೊಂಡು ಎದುರ್ಕೊಂಡು ಓಡೋಗಿಲ್ಲ, ನಮ್ಮ ಸ್ವಾಭಿಮಾನದ ಪ್ರಶ್ನೆ ಅಂತ ಹೇಳಿ.